ನೋಡ್ರಿ ಸುರೇಶಣ್ಣ ಮಾತಾಡ್ಬಿಡಿರಿ.
ಸರ್, ಇವತ್ತು ಈ ಕಡತನಮಲೆ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ನೂತನ ನಿರ್ದೇಶಕರಾಗಿ ಆಯ್ಕೆ ಮಾಡಿ ತೆರವಾದ ಸ್ಥಾನಕ್ಕೆ ಚುನಾವಣೆಯಲ್ಲಿ ಅದ್ಭುತವಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಮಾನ್ಯ ಜನಪ್ರಿಯ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ ಅವರ ನಿರ್ದೇಶನದಂತೆ ಇವತ್ತು ಕಡತನಮಲೆ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರಿ ಸಂಘಕ್ಕೆ ಚುನಾವಣೆ ನಡೆದಿತ್ತು. ಅವರೆಲ್ಲರ ಸಹಕಾರದಿಂದ ಮತ್ತು ಕಡತನಮಲೆ ಗ್ರಾಮದ ಎಲ್ಲ ಪ್ರಬುದ್ಧ ಮತದಾರರು ಮತ್ತು ಹಾಲು ಉತ್ಪಾದಕರಿಂದ ಇವತ್ತು ಅಭೂತಪೂರ್ವವಂಥ ಜಯವನ್ನು ಗಳಿಸಿದ್ದೀವಿ. ಮತ್ತು ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಕೂಡ ಶ್ರಮವಹಿಸಿ ಕೆಲಸವನ್ನು ಮಾಡಿದ ಪ್ರಯತ್ನದಿಂದ ನಾವು ಅತ್ಯಧಿಕ ಮತಗಳಿಂದ ಜಯವನ್ನು ಗಳಿಸಿ, ಜಯ ಎಲ್ಲರಿಗೂ ಕೂಡ ಹಾಲು ಉತ್ಪಾದಕ ಸಹಕಾರಿ ಸಂಘದ ಅಂದರೆ ಷೇರ್ದಾರರಿಗೆ ಸೇರ್ತಕ್ಕಂಥ ಜಯ ಇದು. ನನಗೇನು ಈ ಸಂದರ್ಭದಲ್ಲಿ ಓಟ್ ಹಾಕಿರ್ತಕ್ಕಂಥ ಎಲ್ಲರೂ ಕೂಡ ನಿಮ್ಮ ಮಾಧ್ಯಮದ ಮೂಲಕ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬರ್ತೀನಿ. ಮತ್ತು ನನ್ನ ಜೊತೆ ನಿಂತು 3-4 ದಿನದಿಂದ ಸಹಕಾರ ಕೊಟ್ಟಂಥ ಎಲ್ಲ ಭಾಜಪದ ಕಾರ್ಯಕರ್ತರಿಗೂ ಮತ್ತು ಎಲ್ಲ ಮುಖಂಡರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್, ಹಾಲು ಉತ್ಪಾದಕ ಸಹಕಾರ ಏನಾದರೂ ನಿಮ್ಮದು ಒಂದು ನೀಲನಕ್ಷೆ, ಅಭಿವೃದ್ಧಿ ನೀಲನಕ್ಷೆ ಏನಾದರೂ ಇದೆಯಾ?
ನೋಡಿ, ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ಎಲ್ಲರೂ ಕೂಡ ಒಂದೊಂದು ರೂಪಾಯಿ ಕೂಡ ಭಾಳ ಕಷ್ಟಪಡ್ತಕ್ಕಂಥವ್ರು. ಆ ಒಂದು 100 ಗ್ರಾಮ್ ಹಾಲು ಕುಡಿದ್ರೆ ಎಲ್ಲಿ ಹೋಗುತ್ತೆ ಅಂತೇಳಿ ಉಳಿಸಿ ಅದನ್ನು ಹಾಲು ಡೈರಿಗೆ ತಂದು ಹಾಕಿ ದುಡ್ಡನ್ನು ಮಾಡ್ತಕ್ಕಂಥ ರೈತರು, ಬಡ ರೈತರು ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಅವ್ರು ಹಾಕ್ತಕ್ಕಂಥ ಏನು ಹಾಲಿದೆ ಅದನ್ನು ವೇಸ್ಟ್ ಆಗದೆ, ಪೋಲಾಗದೆ, ಅವ್ರು ನ್ಯಾಯಯುತವಾಗಿ ಏನು ಸಿಗಬೇಕು ಅವ್ರಿಗೆ ಅದನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಒಂದು ಹೊಸ ಸ್ವಲ್ಪ ಡೈರಿ ಎಕ್ಸ್ಟೆಂಡ್ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಅದನ್ನು ಕೂಡ ಮತ್ತು ಸರ್ಕಾರದಿಂದ ಏನೇ ಸೌಲಭ್ಯಗಳು ಬರ್ತವೆ ಅದನ್ನು ಎಲ್ಲ ಹಾಲು ಉತ್ಪಾದಕರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
Thank you sir.